ಹಾಯ್ ಗೈಸ್, ಇದು ನಮ್ಮ ಮಮ್ಮಿ. ನಮ್ಮ ಮಮ್ಮಿದು ಇವತ್ತು ನನ್ನ ಬರ್ಡೇ, ಟೂ ಡೇಸ್ ಬಿಟ್ಟು ನಮ್ಮ ಅಮ್ಮನ birthday, August fourth Sunday, ಇವತ್ತು ಫ್ರೈಡೇ.
Birthday girl. Sunday.
ನಾನು ಜನತಿ ಬಂದಾಳೆ, ಇಬ್ಬರು ಆಚೆ ಹೋಗ್ತಾ ಇದ್ದೀವಿ ಅಷ್ಟೇ. ಬನ್ನಿ.
ಆಂಟಿ ಬರ್ತಿಲ್ಲ.
ಹಾಂ, ಹೇಳಿ ಆಂಟಿ, ಏನು ಬರ್ಡೇ ಗರ್ಲ್ ಬಗ್ಗೆ ಏನಾದರೂ ಹೇಳಿ.
ಹೇಳು.
ನಿಮ್ಮ ಮಗಳು ನೈನ್ಟೀನ್ ಇಯರ್ಸ್ ಆಗ್ತಿದೆ ಆಂಟಿ, ಲಾಸ್ಟ್ ಟೀನೇಜ್.
ಅದು ಹೇಳ್ಬೇಕಾ?
ಹೇಳಿ. ಹಾಂ, ಹೇಳಿ ಹೇಳಿ.
ಹಾಂ
ನಮ್ಮ ಸ್ವೀಟ್ ಮಗಳಿಗೆ ಈ ಸೆಕೆಂಡ್ ಸೆಕೆಂಡ್ ಮಗಳು
ಮುದ್ದಿನ ಮಗಳು, ಕೊನೆ ಮಗಳಿಗೆ
ಹಾಂ
nineteen years.
ಹ್ಞೂ Old nineteen years full old.
nineteen years old. ಇನ್ನೊಂದು ಸ್ವಲ್ಪ ದಿವಸದಲ್ಲಿ Teenage ಮುಗಿಯುತ್ತೆ.
ಇಲ್ಲ, ಇದೆ ಇನ್ನೊಂದು ವರ್ಷ ಅಷ್ಟೇ, ಅದಾದ್ಮೇಲೆ ಮುಗ್ದೋಯ್ತು.
ಇನ್ನು ಇನ್ನೊಂದು ಸ್ವಲ್ಪ, ಇವತ್ತೇ ಲಾಸ್ಟ್ ಟೀನೇಜು. ಹ್ಞೂ ಇದಾಗೋಯ್ತು, ನೈನ್ಟೀನ್ ಅಲ್ವಾ?
ನೈನ್ಟೀನ್ ಮುಗಿಬೇಕು.
ಹಾಂ, ಅದೇ ಟ್ವೆಂಟಿಗೆಲ್ಲ ಮುಗೀತು.
ಹಾಂ, ಮುಗ್ದೋಗುತ್ತಾ?
ಕರೆಕ್ಟಾಗಿ ಹೇಳಿದ್ದೀನಿ ನಾನು.
ಹಾಂ ಹಾಂ ಹಾಂ
ಹ್ಞೂ, ಅದೇ ಇನ್ನೊಂದು ವರ್ಷಕ್ಕೆ.
ಹ್ಞೂ, ಅಷ್ಟೇ. ಚೆನ್ನಾಗಿ ಓದಿ ಒಳ್ಳೆ ಕ ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ಒಳ್ಳೆ ಲೈಫ್ ಸಿಗಲಿ.
ಹಾಂ, ಓದಲ್ವಾ ನಾನು? ಒಳ್ಳೆ ಕೆಲಸ. ಹಾಂ ಹಾಂ ಫಸ್ಟ್ ಟೈಮ್ ನೀಟಾಗಿ
ಹ್ಞೂ
ಎನ್
ಹೇಳೋರೆ.
ಅಷ್ಟೇ. ಸೊ ಇವಾಗ ನಾವೆಲ್ಲ
ಆಶೀರ್ವಾದ, ಇಬ್ಬರಿಗೂ ಆಶೀರ್ವಾದ. ಹ್ಞೂ,
ಹಾಂ, thanks aunty.
Thank you aunty. So ಇವಾಗ ನಾವು ರೆಡಿಯಾಗಿ ಓಡ್ತಾ ಇದ್ದೀವಿ. Have to big book the auto.
ಹ್ಞೂ ಹ್ಞೂ
So birthday girl ಏನಂತೆ?
ಏನೋ ಹೇಳಿದ್ರು ಸೈಲೆಂಟಾಗಿ.
ನಾನು ಮಾತ್ರ ಇಲ್ಲ, ನಾನು ಮಾತ್ರ ಇಲ್ಲ.
ಹಾಯಾ ಆಂಟಿದು ಬರ್ಡೇ ಬರ್ತಾ ಇದೆ ಗೈಸ್.
ನಮ್ಮ ಬರ್ಡೇ ವ್ಲಾಗ್ ಸಂಡೇ ಬರುತ್ತೆ ಆಂಟಿದು.
ಅದು ಕುಸುಮ ಚಾನಲಲ್ಲಿ ಬರುತ್ತೆ.
ಹ್ಞೂ
ಸೊ ಆಂಟಿ ಬರ್ಡೇ ಸ್ಪೆಷಲ್ ಇಬ್ಬರು ಮಕ್ಕಳು ಸೇರ್ಕೊಂಡು ಮಾಡ್ತಾ ಇರೋದು.
ಹ್ಞೂ
ಓಕೆನಾ ಆಂಟಿ?
ಹ್ಞೂ, ನೀನು ಅನ್ಕೊಂತಾರೆ.
ಹ್ಞೂ ಆಂಟಿಗೆ ಏನೋ ಬೇಜಾರು,
ಹಾಂ,
ಅವಳು ಹೇಳ್ತಾಳೆ
ಹಂಗೆ ಚಿಕ್ಕ ಮಗು ಮನೇಲಿ ಒಂದಿರುತ್ತೆ.
ಇವಾಗ ಓಡ್ತಾ ಇದ್ದೀವಿ ಗೈಸ್.
ಹ್ಞೂ
ರೆಡಿಯಾಗಿ
ಬಾಯ್.
ಹೌದು, Full Cloudy ಆಗಿದೆ.
will show. bye.
ಇವಾಗ ಹೋಗ್ತಾ ಇದ್ದೀವಿ. ನಾನೇ ಲೇಟ್ ಮಾಡಿದ್ದು. ಸೊ ಆಟೋ ಬುಕ್ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ, ನೋಡೋಣ ಬನ್ನಿ. ಇವಾಗ ಆಚೆ ಹೋಗ್ಬೇಕು ಅಲ್ವಾ, ಎಲ್ಲ ಓಪನ್ ಆಗಿದೆ ಅಲ್ವಾ, ಸೊ ಕೋಟ್ ಹಾಕ್ಕೊಂಡು ಹೋಗೋದು. ಹೋದ್ಮೇಲೆ ಅಲ್ಲಿ ಫೋಟೋಸ್ ತಕ್ಕೊಳ್ಳೋಕೆ ಮಾತ್ರ ಎಲ್ಲ ಓಪನ್ ಮಾಡಿಬಿಟ್ಟು ಫೋಟೋಸ್ ತಕ್ಕೊಂಡು ವಾಪಸ್ ಇದನ್ನ ಹಾಕೊಂಡು ಬಂದ್ಬಿಡೋದು. ಇದೇ ಪ್ಲ್ಯಾನ್. ಬನ್ನಿ ಹೋಗೋಣ.
ನೋಡ್ಬೋದಲ್ಲ,
ಏನು ಹೆಸರು ಹೆಸರು?
House of Commons.
Book ಆಯ್ತಾ?
ಹ್ಞೂ ಬುಕ್ ಆಗ್ತಾ ಇದೆ, ನೀನು ಟ್ರೈ ಮಾಡು, ಟ್ರೈ ಮಾಡಿ ಗೈಸ್.
ಬುಕ್ ಆಯ್ತು.
ಇಲ್ಲಿ ನೋಡಿ, ಇಲ್ಲಿ ಬುಕ್ ಮಾಡ್ತಾ ಇದ್ದಾಳೆ.
ಬರ್ತಾ ಇಲ್ಲ ಗೈಸ್, ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು.
ಮಳೆ ಬರ್ತಾ ಇದೆ. ಎಲ್ಲಿ
ನಾನು ವ್ಲಾಗಲ್ಲಿ ಹೇಳ್ದೆ,
ಛತ್ರಿ ಹುಷಾರು.
ನನ್ನ ವ್ಲಾಗಲ್ಲಿ
ನಮ್ಮಮ್ಮ ಮೇಲಿಂದ ಛತ್ರಿ ಹುಷಾರು ಛತ್ರಿ ಹುಷಾರು ಅಂತಾರೆ, ನಾವು ಹೋಗೋದು ಬಿಟ್ಬಿಟ್ಟು.
ನನ್ನ ವ್ಲಾಗಲ್ಲಿ ಹೇಳ್ದೆ ಇವತ್ತು ಮಳೆ ಬರ್ ಬರ್ತಾರೆ ಇದ್ರೆ ಸಾಕು ಅಂತ.
ಎಷ್ಟು ಜೋರು ಮಳೆ. ನಾನು ರೈನಿ ಸೀಸನಲ್ಲಿ ಹುಟ್ಟಿದ್ದೀನಿ, ಅದೇ ಪ್ರಾಬ್ಲಮ್ಮು.
ಬಡ್ಡಿ ನನ್ನ ಮಗನ್ ಯಾರು ಬರ್ತಾರೆ. ಸೊ ಗೈಸ್, ಇವಾಗ ರೆಡಿ ಆಗಿ we are going. ತುಂಬಾ ಮಳೆ ಬರ್ತಾ ಇದೆ. ನಾನು ಹೇಳಿದ್ದೆ
ಎಕ್ಸ್ಟ್ರೀಮ್ ಲೆವೆಲ್ ಮಳೆ.
ಸಖತ್ ಮಳೆ ಬರ್ತಾ ಇದೆ. ನಾನು ಹೇಳಿದ್ದೆ, ನಾನು ಅನ್ಕೊಂಡಿದ್ದೆ, ಅಟ್ಲೀಸ್ಟ್ ನಾನು ಪ್ರೇ ಮಾಡಿದ್ದೆ ಮಳೆ ಬರ್ಬಾರ್ದು ಬರ್ಬಾರ್ದು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಬಂದಿದೆ. It's okay, ಬರುತ್ತೆ ಅದು ಈ ಸತಿನೇ.
ನಾವಿಬ್ರು ಹೋದಾಗೆಲ್ಲ ಬರುತ್ತೆ, ನಾನು ಹೇಳುತ್ತೆ ಆಗುತ್ತೆ. ಸರಿ, ಎಕ್ಸ್ಟ್ರೀಮ್ ಲೆವೆಲ್. ಇಬ್ರು ಫುಲ್ ರೆಡಿ ಆಗಿ ಹೋಗ್ತಾ ಇದೀವಿ. ಇಬ್ರು ನೋಡಿ ಅಂತ
ನಾವಿಬ್ರು and it's very cold, ಅದಕ್ಕೆ ಜಾಕೆಟ್ ಹಾಕೊಂಡಿದೀವಿ.
ಅದಕ್ಕಲ್ಲ ನಾನು ವ್ಲಾಗಲ್ಲಿ ಹೇಳಿದ್ದೀನಿ ನಿಮಗೆ,
ನಿಮ್ ವ್ಲಾಗಲ್ಲಿ ಯಾವಾಗ ಹೇಳ್ದೆ?
ಅವಾಗ ಆಚೆ ಬಂದು ಹೇಳಿ.
ಹೌದಾ? ಓಕೆ. ಸೊ ಅಂಡ್ ಏನಂತಾರೆ, ಆ ನಾವಿಬ್ರು ಹೆಂಗ್ ಕಾಣ್ತಿದೀವಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ ಆಯ್ತಾ? ಸೊ ಹೇಳಿ ಅಂಡ್ ಕಮೆಂಟ್ ಮಾಡಿ. ಅಂಡ್ ಯಾ, ಬೆಳಗ್ಗೆಯಿಂದ ಎಲ್ಗ್ ಹೋಗ್ತಾ ಇದೀವಿ ಅಂತ ಅಲ್ಲಿಗೆ ಹೋದಾದ್ಮೇಲೆ ತೋರಿಸ್ತೀವಿ.
ಎಲ್ಲಿ ಹೋಗ್ತಾ ಇದೀವಿ ಹೇಳು.
So because it's our new place, ಒಂದು ಹೊಸ ಪ್ಲೇಸ್ ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದೀವಿ.
ಹ್ಮ್ ಅದು ಎವ್ರಿ ಬರ್ಡೇಗೆ ಅದೇ ಮಾಡೋದು ಅಲ್ವಾ?
ಎವ್ರಿ ಬರ್ಡೇಗೆ ನಾವು Different different ಪ್ಲೇಸ್ಗೆ ಎಕ್ಸ್ಪ್ಲೋರ್ ಮಾಡೋಣ ಅಂತಾನೆ ಹೋಗೋದು ತಿನ್ನಕ್ಕೆ.
ಎವ್ರಿ ಬರ್ಡೇ ಅಲ್ಲ, different different places.
ಯಾ, ಈ ಬೆಳಗ್ಗೆಯಿಂದ ಏನೂ ತಿಂತಿಲ್ಲ ಗೈಸ್.
<laughs> ನಾನು ಬರೀ ದೋಸೆಯಲ್ಲಿ ಬದುಕ್ತಾ ಇದ್ದೀನಿ.
ನಾನು
ಮೂರ್ ಮೂರು ಮೂರುವರೆ ಆಗ್ತಾ ಇದೆ.
ನಾನು
ಫುಲ್ಲು ಹಸುವು ಪಾಪ. ನಾನೇ ಇವತ್ತು ಲೇಟ್ ಮಾಡಿದ್ದು ನಿಜ ಹೇಳ್ಬೇಕು ಅಂದ್ರೆ. ನನ್ ಬರ್ಡೇ ಅಲ್ವಾ, ಬರ್ಡೇಗಲ್ಲಿ ಲೇಟ್ ಮಾಡಿದ್ರೆ ಆಗತ್ತೆ.
ನಾನ್ ನಾನು ನಾನು ಗೆಟ್ ರೆಡಿ ವಿತ್ ಮೀ ಮಾಡೋವಾಗ ಫುಲ್ ಲೇಟ್ ಆಗಿದೆ ಅಂತ ಅನ್ಕೊಂಡೆಲ್ಲ ಹೇಳಿದೀನಿ. ಬಟ್ ಏನು ಮಾಡಕ್ಕಾಗಲ್ಲ, she was not there.
non ಬಂದಿದ್ದೆ ಲೇಟು. ನಾನು ಕಾಲೇಜ್ ಹತ್ರ ಹೋಗಿ ಫ್ರೆಂಡ್ಸ್ ಹತ್ರ ಹೋಗಿ ವಾಪಸ್ ಬಂದೆ.
ಅವಳು.
ಸೊ ಲೇಟ್ ಆಯ್ತು.
ಸೊ ಇವಾಗ ವಿ ಗಾಟ್ ರೆಡಿ. ಮೇಡಮ್ ಅವರೇ ಲೇಟ್ ಮಾಡಿದ್ದು birthday girl, but it's okay. ನಾವೆಲ್ಲ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಏನು ಮಾಡ್ಕೊಂಡು ಹೋಗಲ್ಲ ಗೈಸ್.
ನಂಗೆ ಇವಳ ಜೊತೆ ಹೋಗಕ್ ಏನ್ ಇಷ್ಟ ಅಂದ್ರೆ ಅರ್ಜೆಂಟೇ ಇಲ್ಲ. ನಾವಿಬ್ರು ಯಾವ ರೇಂಜ್ ಸ್ಲೋ ಮೋಷನ್ ಅಲ್ಲಿ ವಾಕಿಂಗ್ ಅಲ್ಲಿ ಹೋಗ್ತೀವಿ ಗೊತ್ತಾ, ಆಡ್ಕೊಂಡು ನಿಧಾನಕ್ಕೆ
ಹೌದು, and we won't get panic. ಅಯ್ಯೋ ಆಟೋ ಬುಕ್ ಆಗಿಲ್ಲ ಅಂದ್ರೆ ಪ್ಯಾನಿಕ್ ಆಗೋದು, ಅಯ್ಯೋ ಇನ್ನ ರೆಡಿ ಆಗಿಲ್ಲ ಟೈಮ್ ಆಗೋಯ್ತು ಅಂತ ಪ್ಯಾನಿಕ್ ಆಗೋದು, not at all.
ನಿಧಾನಕ್ಕೆ ಆರಾಮಾಗಿ ಹೋಗ್ತೀವಿ.
So ಇಬ್ರು ಸ್ಮೂತ್ ಆಗಿ ನಿಧಾನಕ್ಕೆ ಹೋಗೋಣ ಅಂತ.
ಮನೇಲಿ ಮಾತ್ರ ಟೆನ್ಷನ್ ಟೆನ್ಷನ್ ಕೊಡ್ತಾ ಇರ್ತಾರೆ. ಲಾಸ್ಟ್ ವ್ಲಾಗಲ್ಲಿ ಏನೇನಾಗಿತ್ತು ಗೊತ್ತಾ?
ಯಾವುದು?
ಲಾಸ್ಟ್ ವ್ಲಾಗಲ್ಲಿ ನಾವಿಬ್ರು ಅದಕ್ ಮುಂಚೆ ವ್ಲಾಗಲ್ಲಿ
ಹಾ, ಬಟ್ it's okay, ಇವತ್ತು ಬರ್ಡೇ ಎಕ್ಸ್ಕ್ಯೂಸ್ ಇದೆ.
ಏನೋ ಗೊತ್ತಿಲ್ಲ, ಬಟ್ ಹೋಗೋಣ.
ಸೊ
ಮತ್ತೇನಿಲ್ಲ, ಹೋಗಿ ತಿನ್ಕೊಂಡು ರಿಲ್ಯಾಕ್ಸ್ ಆಗಿ ಫೋಟೋಸ್ ತಕ್ಕೊಂಡು
ಹೋಗೋಣ ಗೈಸ್, ಚಿಟ್ ಚಾಟ್ ಮಾಡ್ಕೊಂಡ್ ಬರೋದಷ್ಟೇ.
ಅಷ್ಟೇ.
Bye guys.
ಹ್ಮ್ ತಿರ್ಗು ವಾಪಸ್ಸು. ಇದು ನಮ್ ಜನತೆ ಹೇರ್ ಸ್ಟೈಲ್.
ನನ್ನ ಹೊಸ hair style guys. S first time ನಾನು ಹೇರ್ ಸ್ಟೈಲ್ ಎಲ್ಲ ಮಾಡಿದ್ದೀನಿ. ಬಟ್ ಇಲ್ಲೆಲ್ಲ ಏನಾದ್ರೂ ಡಾಟ್ ಡಾಟ್ ಇಟ್ಟಿದ್ರೆ ಚೆನ್ನಾಗಿರೋದು, ಮಣಿಗಳು.
ಹ್ಮ್ ತರ ಪ್ರಿಂಟ್
ನಂದು ಬರ್ಡೇ ನಿಂದ ಗೊತ್ತಾಗ್ತಿಲ್ಲ.
ನಂದೇ. ನಾನೆಲ್ಲ ಇವಾಗ ನೋಡಿ ಕೂದಲೆಲ್ಲ ಬಿಚ್ಕೊಂಡು ಇದೆಲ್ಲ ಬಿಚ್ತೀನಿ, ಅವಾಗ ಚೆನ್ನಾಗಿ ಕಾಣ್ತೀನಿ.
ಇಲ್ಲಿ ಅವಳು ಡಂಪ್ಲಿಂಗ್ಸ್ ಮಾಡ್ತಾ ಇದ್ದೀವಿ ಆರ್ಡರು ಬಿಟ್ಟರೆ ಪೀಸ್ ಪಿಜ್ಜಾ
ಪಿಜ್ಜಾ ಇದು, ಅದಾದ್ಮೇಲೆ
ಪಾಸ್ತಾ ನೋಡ್ತಾ ಇದೀವಿ, ಇನ್ನ ಡಿಸೈಡ್ ಮಾಡಬೇಕು.
ಸೊ ಗೈಸ್, ಇವಾಗ ಬಂದ್ವಿ, ಲೊಕೇಶನ್ ತೋರಿಸ್ದ. ಸೊ ನಾವು ಬಂದಿರೋದು ಗೈಸ್ ಹೌಸ್ ಆಫ್ ಕಾಮನ್ಸ್ಗೆ.
ಇಲ್ಲ ಇಲ್ಲ ಅನ್ಸುತ್ತೆ.
So it's a pretty nice place.
ಚೆನ್ನಾಗಿದೆ ಹೌದು.
Yeah,
ಏನ್ ತೆಗಿತೋ ತಕೊಂಡು ಹೋಗೋದು.
ಸೊ ಇವಾಗ ಫುಡ್ ಆರ್ಡರ್ ಮಾಡಿದ್ದೀವಿ, ಅದು ಬರೋಕ್ಕಿನ್ನ ಟೈಮ್ ಬೇಕು. ಸೊ ಅಲ್ಲಿವರೆಗೂ ಪಿಕ್ಚರ್ಸ್ ತೊಗೊಳೋಣ ಅಂತ ಬಂದಿದ್ದೀವಿ.
ಹ್ಮ್
We are just seeing the ಎಲ್ಲಿ ಬರ್ಬೋದು ನೀಟಾಗಿ ಅಂತ, ಅಲ್ಲಿ ಕಾರ್ನರಲ್ಲಿ ಬರುತ್ತೆ ಅನ್ಸುತ್ತೆ.
ಅಲ್ಲಿ ತಕ್ಕೋಬೋದು. ಹ್ಮ್ ನಿಮಗೆ ಪ್ಲೇಸ್ ತೋರಿಸ್ತೀವಿ.
ಸೊ ಯಾ, ಅವಾಗಲೇ ಹೇಳಿದೆ ಔಟ್ಫಿಟ್ ತೋರಿಸ್ತೀನಿ ಅಂತ. So this is my out
ಜನತಿ ಇವತ್ತು ಬಾರ್ಬಿ ತರ ಇಲ್ವಾ ಹೇರ್ ಸ್ಟೈಲಿಂದ ಅಲ್ಲ, ಫುಲ್ಲು ಕ್ಯೂಟಾಗಿ ತಿರುಗುಮ್ಮ.
ಅದು outfit.
Okay,
Yeah, this is our birthday girl's outfit. ಹಿಂದೆ ತಿರ್ಗ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
Style. Style is the answer to everything. A fresh way to approach a dull or dangerous.
ಅಲ್ಲಿ ಮ್ಯಾಚ್ ಓಡ್ತಾ ಇದೆ, ಇಲ್ಲಿ ಪಿಜ್ಜಾ ಬಂದಾಗಿದೆ, ಇಲ್ಲಿ ಜನತಿ ಇದ್ದಾಳೆ.
ವ್ಲಾಗ್ ಮಾಡ್ತಿದ್ಯಾ? ಗೈಸ್, ಇವಾಗ ಫುಡ್ ಆರ್ಡರ್ ಮಾಡಿ ತಿಂತಾ ಇದ್ದೀನಿ. ಅರ್ಧ ಪಿಜ್ಜಾ ಮುಗ್ದಿದೆ ಆಲ್ರೆಡಿ. ಏನದು? ಡಮ್ ಡಮ್
ಡಂಪ್ಲಿಂಗ್ಸು ಮಂಚೂರಿಯನ್ ಕೊಟ್ಟವ್ರೆ
ವೆಜ್ ಮಂಚೂರಿಯನ್. ನಾವು ಆ್ಯಕ್ಚುಲಿ ವೆಜ್ಜೇ, ಇವಳು ವೆಜ್ ಆಗಿರೋದ್ರಿಂದ ನಾವು ವೆಜ್ಜೇ ಪ್ರಿಫರ್ ಮಾಡ್ತಾ ಇರೋದು. ಆ್ಯಂಡ್ ಓಕೆ,
ಅಷ್ಟೆ,
ಅಷ್ಟೇ, ತಿನ್ಬಿಟ್ಟು ಮನೆಗೆ ಹೋಗೋದು. And also we have ordered spaghetti.
ಇಬ್ರು ಮುಟ್ಟಿಲ್ಲ
ಇಬ್ಬರು ಮುಟ್ಟಿಲ್ಲ, ನಮಗೇನೋ ಇಷ್ಟ ಆಗಿ ಒಂದು ಒಂದು ಬೈಟ್ ತೊಗೊಂಡ್ವಿ. But after that we not our our type ಅನ್ನಿಸ್ತಿದೆ. ಹೇಳು.
ಅಷ್ಟೆ. ಆಂಬಿಯನ್ಸ್ ಚೆನ್ನಾಗಿದೆ. ಕ್ರಿಕೆಟ್ ಹಾಕಿದ್ದಾರೆ, ನಾನು ನೋಡಲ್ಲ, ಅರ್ಥ ಆಗಲ್ಲ. ಆಮೇಲೆ
ಹೌದು,
ಹಾಂ, ಮ್ಯೂಸಿಕ್ ಓಕೆ, ಮ್ಯೂಸಿಕ್ ಚೆನ್ನಾಗಿದೆ. ಮತ್ತು ನನ್ನ ಬರ್ಡೇ ಎಷ್ಟು ವ್ಲಾಗಲ್ಲಿ ಹೇಳಿಲ್ಲ ನನ್ನ ಬರ್ಡೇ ಬಂತು ಬಂತು ಅಂತ, ಕೊನೆಗೂ ಬಂತು ವ್ಲಾಗು. ಆಮೇಲೆ
ಹೆಂಗ್ ನಡೀತಿದೆ ಬರ್ಡೇ?
ಬೆಳಗ್ಗೆ ಓಕೆ ಓಕೆ, ಇವಾಗ ಚೆನ್ನಾಗೇ ಇದೆ. ಮಳೆ ಬಟ್ ಪರವಾಗಿಲ್ಲ, ಚೆನ್ನಾಗಿದೆ. ನಮ್ಮಿಬ್ರು ಲಿಪ್ಸ್ಟಿಕ್ ನೋಡಿ, ಇಬ್ರದ್ದು ತಿಂತಾ ಇದ್ರು ಲಿಪ್ಸ್ಟಿಕ್ ಹೋಗಿಲ್ಲ ಇಬ್ರದ್ದು.
ಮಳೆ ನಿಂತಿದೆ because ಕಾಸ್ಟ್ಲಿ ಲಿಪ್ಸ್ಟಿಕ್ಕು.
ಇದೇ ಇದೇ ಲಿಪ್ಸ್ಟಿಕ್ ಬಗ್ಗೆ ಮುಂಚೆ ವ್ಲಾಗಲ್ಲಿ ಮಾತಾಡಿದ್ದು
ಇದು ಊಟದಷ್ಟು ಅದಕ್ಕಿಂತ ಜಾಸ್ತಿ ನಮ್ಮ ಲಿಪ್ಸ್ಟಿಕ್ಗಳು.
ಅಲ್ವಾ?
ಆಮೇಲೆ
ಆಮೇಲೆ
food is like okay okay
ಏನೋ ಎಲ್ಲ ಡ್ರೈ ಡ್ರೈ.
guys. ಏನು ಗೊತ್ತಾ, ಈ ಈ ಪ್ಲೇಸಸ್ ಅಲ್ಲೆಲ್ಲ it's for like ಡ್ರಿಂಕ್ಸ್ಗೆ, ಬಟ್ ನಾವು ಬಂದಿರೋದು ಓನ್ಲಿ ಫಾರ್ ಫುಡ್.
ನಮ್ಮಮ್ಮ ಕೇಳಿ ಹೊಡಿತಾರೆ
No, we won't drink and all, but ಏನಂದರೆ it's meant for drinking ಅಂತ ನಂಗೆ ಅನ್ನಿಸ್ತಿದೆ. ಫುಡ್ is like average ಥರ ಇದೆ, not two great. ಆಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೆ.
ಅಷ್ಟೆ.
ಇನ್ನು ಫೋಟೋಸ್ ತೊಗೊಂಡಿಲ್ಲ ಗೈಸ್, ಅವಾಗಲೇ ತೊಗೊಳಕ್ಕೆ ಹೋದ್ವಿ, ಬಟ್ ಫುಡ್ ಬಂದ್ಬಿಡ್ತು ಅಂತ we came back.
ತಗೊಂತಾ ಇದ್ರೆ
So we eating ನಾವು. ತಿಂದ್ಬಿಟ್ಟು ಆಮೇಲೆ ತೊಗೊಳೋಣ.
ನಾನೇನಾದ್ರೂ ಹೇಳ್ಬೇಕಾ?
ಏನಿಲ್ಲ, ಹೇಳು ನೀನು ನಿನ್ನ ಬರ್ಡೇಗಳು.
ನನ್ನ ಬರ್ಡೇ ಇವತ್ತು. ಪಿಜ್ಜಾ ಮೇಲೆ ಮಶ್ರೂಮ್ ಚೆನ್ನಾಗಿದೆ, ಆಮೇಲೆ ಪಾಲಕ್ ಸೊಪ್ಪು ಹಾಕೋರೆ,
ಎಲ್ಲಿ ಆಲಿವ್ಸ್ ಹಾಕಿದ್ದಾರೆ,
ಅದನ್ನು ಓಕೆ. ಅದೇನು
ಮೈಲ್ಡ್ ಆಗಿದೆ, not too spicy, not
ಎಲ್ಲ ಏನು ಗೊತ್ತಾ, ಖಾರ ಎಲ್ಲ ಇದನ್ನ ತಿಂದರೆ ಜಗಳನೇ ಮಾಡಲ್ಲ, ಫುಲ್ ಶಾಂತಿಯಾಗಿರ್ತಾರೆ. ಹಂಗೆ ಜನತಿ ಮನೆಗೆ ಹೋಗಿ ಏನು ಕಿರ್ಚಾಡಲ್ಲ.
ಗೈಸ್. ನಾವು ಡಂಪ್ಲಿಂಗ್ಸ್ ಟ್ರೈ ಮಾಡೋಣ ಅಂತ ಬಂದ್ವಿ, ಓಕೆನಾ?
ಹ್ಞೂ
ಬಂದ್ವಿ ಅಂದರೆ ಅದು ಮೆನುನಲ್ಲಿ ನೋಡಿದ್ವಿ, so that we we ordered ಅದನ್ನ ನೋಡಿ. ಬಟ್ ಆಫ್ಟರ್ that ಇಲ್ಲಿ ಈ ಥರ ಇದೆ ಡಂಪ್ಲಿಂಗ್ಸ್ ಅಂತಿದು. ಡಂಪ್ಲಿಂಗ್ಸ್ ನಾನು ಬೇರೆ ಥರ it will be like ಹೆಂಗೆ ಮೋಮೋಸ ಕರ್ವ್.
ಮೋಮೋಸ್ ಥರನೇ, ಬಟ್ ಸೂಪ್ ಡಂಪ್ಲಿಂಗ್ಸ್ ಥರ ಬರುತ್ತೆ ಅಲ್ಲ, ಆ ಥರ ಅನ್ಕೊಂಡಿದ್ವಿ.
ಹಾಂ,
ಇವ್ರು ನೋಡಿದ್ರೆ ಮಂಚೂರಿಯನ್ ಕೊಟ್ಟು
ಅದಾದಮೇಲೆ ಅದಕ್ಕೆ ಅಷ್ಟೊಂದೇನು ವ್ಯಾ ವ್ಯಾನ್ ಅಷ್ಟೇನಿಲ್ಲ, ಬಟ್ ಈ ಥರ ಬಂದಿದೆ.
ಅಲ್ಲ
We not satisfied with that. ನಮಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಹಿಂಗೆ ಬರುತ್ತೆ ಅಂತ.
ಆ ಥರ ಈ ಥರ.
ಬಟ್ ಡಂಪ್ಲಿಂಗ್ಸ್ ಹಂಗೆ ಅಲ್ಲೇ ಬರೋದು.
ನಾನು ಎಷ್ಟು ಯೂಟ್ಯೂಬ್ ವೀಡಿಯೋಸ್ ನೋಡಲ್ಲ ತಿನ್ನೋದು.
ಹಾಂ, ನಾವೆಷ್ಟು ನೋಡ್ತೀವಿ.
ನಾನು ಶಾರ್ಟ್ಸಲ್ಲಿ ಮೂರು ತಿನ್ನೋದಿದ್ರೆ ಒಂದು ಮೇಕಪ್ ಇರುತ್ತೆ.
ಹ್ಞೂ ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ತಿಂದು ಮುಗಿಸಿ ಆಮೇಲೆ ಸಿಗುವ.
ಇಬ್ಬರು ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದೀವಿ
ಯಾ, ಚೆನ್ನಾಗಿ ಕಾಣ್ತಿದ್ದೀವಿ ಇವತ್ತಿಬ್ರು.
ಅಲ್ವಾ?
ಸೊ ಅಷ್ಟೇ ಗೈಸ್, ಇವಾಗ ತಿಂದ್ಬಿಟ್ಟು ಸಿಗೋಣ.
ತಿನ್ಬಿಟ್ಟು ಲಿಪ್ಸ್ಟಿಕ್ ಖಾಲಿ ಆಗಿದೆ ಸ್ವಲ್ಪ.
Girls things guys, girls things. So ಇಲ್ಲಿ ಆರ್ ಔಟ್ಫಿಟ್ಸ್. ನಂದೊಂಥರ ಬಟರ್ಫ್ಲೈ ಥರ ಇದೆ, ಇವಳ್ದೊಂಥರ ಬಾರ್ಬಿ. ಹೆಂಗೆ ಕಾಣ್ತಾ ಇದ್ದೀವಿ ಕಮೆಂಟಲ್ಲಿ ಹೇಳಿ. ಕೈಯಲ್ಲಿ ಏನಕ್ಕೆ ಸ್ಮಜ್ ಮಾಡ್ಕೊತಿದ್ಯಾ? ಅದಕ್ಕೆ ಹೊಟ್ಟೋಗೋದದು. ಬ್ರಷಲ್ಲೇ ಮಾಡು, ಹತ್ರಲ್ಲೇ.
ಇದು ಜಾಸ್ತಿ ಡಾರ್ಕ್ ಅನ್ಸುತ್ತೆ ಕಲರ್ ನೋಡು, ಜಾಸ್ತಿ ಡಾರ್ಕ್.
ಇಲ್ಲ ಮಾಡು ಮಾಡು ಮಾಡಿ.
ಅಯ್ಯ ಆಯ್ತು,
ಗೈಸ್, ನಾನು ಹೇಳಿದ ಮಾತೇ ಕೇಳಲ್ಲ, ಇದೆಲ್ಲ ಕಟ್ ಮಾಡ್ತಾಳಂತ ಗೊತ್ತು. ಎಲ್ಲ ತಿಂದಿದ್ದು, ಫೋಟೋ ತಗೊಂಡಿದ್ದು, we we are so satisfied with our photos.
photo ತಗೊಂಡಿದ್ದು ಜಾಸ್ತಿ
And ನನ್ನ ಹೇರ್ ಸ್ಟೈಲ್ ಕೂಡ ತುಂಬ ಹೈಲೈಟ್ ಆಫ್ the
ಇವತ್ತು. ಚೆನ್ನಾಗಿದೆ ತುಂಬಾ. ಹೇರ್ ಸ್ಟೈಲ್ ಏನು ಹೇರ್ ಸ್ಟೈಲ್ ಮಾಡ್ಕೊಳ್ಳಲ್ಲ, ಫಸ್ಟ್ ಟೈಮ್
ಹ್ಮ್ ಯಾವಾಗಲೂ ಹೈ ಪುನಿ ಹಾಕೊಂತಿದ್ದೆ ಉದ್ದ ಕೂದಲಿದ್ದಾಗ.
ಅಷ್ಟೆ.
ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹೋಗೋಣ.
How was your birthday?
ಚೆನ್ನಾಗಿತ್ತು. ತಲೆ ನೋವ್ತಾ ಇದೆ, ಬನ್ನಿ.
ಏನಕ್ಕೆ?
ಏನಪ್ಪ ತಲೆ ನೋವ್ತಾ ಇದೆ?
ಸೊ ಇವಾಗ ಆಟೋ ಬುಕ್ ಮಾಡಿಬಿಟ್ಟು ಆಟೋ ಬುಕ್ ಮಾಡಿ will go home.
ಹ್ಞೂ ಹ್ಞೂ
So guys, ಇವಾಗ ಮನೆಗೆ ಬಂದ್ವಿ, ಟು our home. ನಾನು ಇನ್ನೂ ಮನೆಗೆ ಹೋಗಿಲ್ಲ. ಇಟ್ಸ್ ಎಷ್ಟು ಟೈಮ್?
ಸೆವೆನ್ ತರ್ಟಿ ಆಗ್ತಾದೆ, ಇನ್ನೊಂದು ಟೆನ್ ಮಿನಿಟ್ಸ್ ಇದೆ.
ಹ್ಞೂ ಸೆವೆನ್ ತರ್ಟಿ ಆಗ್ತಿದೆ. ಆ್ಯಕ್ಚುಲಿ ಬೇಗನೆ ಬಂದ್ವಿ ನಾವು, ಏಯ್ಟ್ ಓ ಕ್ಲಾಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ,
ನಾವು ಇನ್ನೊಂದು ಕಡೆ ಹೋಗ್ಬೇಕಿತ್ತು, ಹೋಗಿಲ್ಲ.
ಹೋಗಿಲ್ಲ.
ಅರ್ಜೆಂಟ್ ಮಾಡ್ತಿದ್ರು ಅಲ್ಲ ಮನೇಲಿ. ನಾನು ಇವತ್ತು ಲೇಟ್ ಮಾಡಿ, ನಾವು ಲೇಟಾಗಿ ಹೋಗ್ತೀವಿ, ಬೇಗ ಬಂದುಬಿಡ್ಬೇಕು ಮತ್ತು.
ನಾವು ಲೇಟಾಗಿ ಹೋದ್ವಿ, ಫೋರ್ ಓ ಕ್ಲಾಕಿಗೆ ಅರೌಂಡ್ ಹೋಗಿದ್ದು.
ಹ್ಞೂ
But how was your birthday?
ಚೆನ್ನಾಗಿತ್ತು. ಬೆಳಗ್ಗೆದೆಲ್ಲ ಆ್ಯಾವ್ರೇಜ್ ಆಗಿತ್ತು. ಅದಾದಮೇಲೆ ಮಧ್ಯಾಹ್ನ ಹೋದ್ಮೇಲೆ ಫೋಟೋಸ್ ಚೆನ್ನಾಗಿ ಬಂತು. ನಾನು ಫುಲ್ ಚೆನ್ನಾಗಿ ರೆಡಿ ಆಗಿದ್ದೆ. ಜನತಿನೂ ಚೆನ್ನಾಗಿ ಫುಲ್ ಅವಳ ಥರ ಒಂದು ಬೆಸ್ಟ್ ಫ್ರೆಂಡ್ ಫೋಟೋಗ್ರಾಫರ್ ಸಿಗೋದು ಪುಣ್ಯ ಮಾಡಿರಬೇಕು.
ಆಮೇಲೆ ಇನ್ನೂ ಬ್ರೇಡ್ಸ್ ಇದೆ ಗೈಸ್, ನೋಡಿ. ವಾವ್, ಓಕೆ.
ಅದಾದಮೇಲೆ ಹಾಂ ಇವಾಗ ಅವಳು ನಂಗೆ ಮಾಡ್ತೆ.
ಅವಳಿಗೂ ಇವಾಗ ಮಾಡಿ ತೋರಿಸ್ತೀನಿ.
ಇವಾಗ ನಮ್ಮ ಅಕ್ಕ ಬರ್ತಾಳೆ.
ಅವಳಿಗೆ ಆಗ್ತಾಳೆ.
ಸೊ ನಮ್ಮ ಅಕ್ಕ ಬರ್ತಾ ಇದ್ದಾಳೆ.
ಅವಳ ಕೇಕ್ ಕಟ್ಟಿಂಗ್ ಸೆಷನ್ ಇದೆ.
ಅವಳು ಬಂದಮೇಲೆ ಅವಳು ಕೇಕ್ ತರ್ತಾ ಇದ್ದಾಳೆ. ಸೊ ಕೇಕ್ ಕಟ್ ಮಾಡೋದು. ಕೇಕ್ ಕಟ್ ಮಾಡಾದಮೇಲೆ ಆಯಿತು, ಬ ಅಷ್ಟೇ ಬರ್ಡೇ.
ಅವಳ ಬರ್ಡೇ ಎಂಡ್ ಆಗುತ್ತೆ.
ಬಟ್ ಚೆನ್ನಾಗಿತ್ತು ಹೋಗಿದ್ದ ಪ್ಲೇಸು. ಆ್ಯಂಬಿಯನ್ಸ್ ಫುಲ್ ಚೆನ್ನಾಗಿತ್ತು. ಆಮೇಲೆ ಫುಡ್ ಆ್ಯಾವ್ರೇಜ್ ಆಗಿತ್ತು.
ಆ್ಯಂಬಿಯನ್ಸ್ ಫುಡ್ ಆ್ಯಾವ್ರೇಜ್ ಆಗಿತ್ತು. It's main for alcoholic ಅಂತ ನಂಗೆ ಅನ್ನಿಸ್ತು.
ambience ಸಖತ್ತಾಗಿತ್ತು. ಹ್ಞೂ
ನಮಗೆ ಡ್ರಿಂಕ್ಸ್ ಓನ್ಲಿ ಅಂತ, ಆರ್ ಸ್ಮೋಕಿಂಗ್.
ಹ್ಞೂ ಸ್ಮೋಕಿಂಗ್ ಝೋನ್ ನಾನು ಅದೇನಲ್ಲ.
ಸ್ಮೋಕಿಂಗ್ ಎಲ್ಲಿ ಬೇಕಾದರೂ ನಿಂತ್ಕೊಂಡು ಮಾಡ್ಬೋದು, ಬಟ್ ಏನಂತಾರೆ, ಏನದು ಆಲ್ಕೋಹಾಲಿಕ್ ಮಾತ್ರ ಅಲ್ಲಿ ಇತ್ತು.
ಹ್ಞೂ
But food was like average, not that great.
ಹ್ಞೂ ಹೌದು.
But ನಾವು ಕಮ್ಮಿನೇ ತಿಂದಿದ್ದು.
ನನಗೆ ಅದು ಇರೋದನ್ನು ಪಾರ್ಸೆಲ್ ತೊಗೊಂಬಂದಿದ್ದೀನಿ ನಮ್ಮ ಮಮ್ಮಿ ಕೊಡೋಕ್ಕೆ.
ಹಾಂ ಹೌದು, ಆಂಟಿ ಇವಾಗ ತಿಂತಾ ಇದ್ದಾರೆ, <laughs> ಪಾರ್ಸೆಲ್ ತೊಗೊಂಬಂದಿದ್ದೀವಿ.
ನಿಜ ಅಷ್ಟೊಂದು ನನಗೆ
ಬಟ್ because ನಮ್ಗೆ ಇಷ್ಟ ಇಷ್ಟ ಆಗಿಲ್ಲ ಅಂತಲ್ಲ, we were like not satisfied, ನಮ್ಗಲ್ಲ ಅನ್ನಿಸ್ತು.
ನನ್ ನಮಗೆ ಹೆಂಗಿರ್ಬೇಕು, ನಮಗೇನು ಸ್ಪೈಸ್ ಎಲ್ಲ ಒಂಥರ ಸಾಧುವಾಗಿತ್ತು ಅಲ್ವಾ? ಅಲ್ಲೇ ಹೇಳಿದ್ರಿ ಅಲ್ವಾ ನಾವು
We needed bit of salt and ಅದು ಸ್ಪೈಸಿ ಫುಡ್ ಇಷ್ಟ.
ಚೆನ್ನಾಗಿ ಆ ಥರ ಇಷ್ಟ. ಸೊ ಚೆನ್ನಾಗೇ ಇತ್ತು, ಆ್ಯಂಬಿಯನ್ಸ್ ಚೆನ್ನಾಗಿತ್ತು, ಆಮೇಲೆ ಡೇ ಚೆನ್ನಾಗಿತ್ತು. ಇಬ್ಬರು ಕಾಮಾಗಿ ಹೋಗಿ ಕಾಮಾಗಿ ಬರ್ತೀವಿ.
Finally our birthday is done guys. Last time happy birthday.
ಎಷ್ಟು <laughs> Thanks ಇಲ್ಲ ರಾತ್ರಿನೂ ಹೇಳು.
<laughs> ಹಾಂ ಸೊ
ನಾವು ಈ ಬರ್ಡೇಗೋಸ್ಕರ ಎಷ್ಟು ವ್ಲಾಗಲ್ಲಿ ನಾನು ಹೇಳಿದ್ದೀನಿ, ನನ್ನ ಬರ್ಡೇ ಬರುತ್ತೆ, ನನ್ನ ಬರ್ಡೇ ಬರುತ್ತೆ ಬರುತ್ತೆ ಬಂತು, ಆಗೋಗ್ತಾ ಇದೆ.
ಹ್ಞೂ ಆಗೋಗ್ತಿದೆ, ಬೇಗ ಮುಗೀತು. ಬಟ್ ಆ್ಯಕ್ಚುಲಾಗಿ ಇವತ್ತು ಸೊ ಇವತ್ತು ಏನಕ್ಕೆ ಆ್ಯಕ್ಚುಲಾಗಿ ಬೇಗ ಹೋಯ್ತು ಅಂದರೆ you are actually busy.
ಅದೇ ಎಕ್ಸಾಮ್ಸ್ ಇತ್ತಲ್ಲ ನನಗೆ. ಮೊನ್ನೆ ತಾನೇ ಬರ್ಡೇ ಮುಗೀತು, ಬರ್ಡೇ ಅಂತೀನಿ ಅಯ್ಯೋ, ಮೊನ್ನೆ ತಾನೇ ಎಕ್ಸಾಮ್ ಮುಗೀತು.
ಹಾಂ ನೋ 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 ಇವತ್ತು ಇವತ್ತು ಅಷ್ಟೇ, ಬೆಳಗ್ಗೆ ಅಲ್ಲಿಗೋಗಿ ಮಧ್ಯಾಹ್ನ ಇಲ್ಲಿ ಬಂದು ಸಂಜೆ ಇವಾಗ ರಾತ್ರಿ cake everything was like packed,
ಸೊ ಎಕ್ಸಾಮ್ ಮುಗ್ದು ಒಂದೇ ಡೇ ಗ್ಯಾಪ್ ಸಿಕ್ಕಿದ್ದು. ಈಗ ಎಲ್ಲಿ ಹೋಗಿ ಎಲ್ಲ ಹ್ಞೂ ಬೆಳಗ್ಗೆಯಿಂದ ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ಬೇಕು, ಇಷ್ಟೊತ್ತಿಗೆ ಹೋಗ್ಬೇಕು, ಇಲ್ಲಿ ಟೂಗೆ ಬರ್ತಾಳೆ, ನಾನು ಟೂ ಅಷ್ಟರಲ್ಲಿ ಬಟ್ ರೆಡಿ ಆಗಿತ್ತು ತ್ರೀಗೆ. ಸೊ ತ್ರೀಗೆ ನಾವು ವಾಪಸ್ ಸೆವೆನ್ ಅಷ್ಟರಲ್ಲಿ ವಾಪಸ್ ಬರ್ಬೇಕು, ನಮ್ಮ ಅಕ್ಕ ಬರ್ತಾಳೆ. ಇದೊಂಥರ ಆಲ್ರೆಡಿ ಇತ್ತು ಹಿಂಗೆ.
ಶೆಡ್ಯೂಲ್ ಥರ ಆಗೋಗಿತ್ತು.
ಹ್ಞೂ
ಬಟ್ ನಾವು it's over. ಹೆಂಗಿತ್ತು? ಚೆನ್ನಾಯ್ತಲ್ವಾ?
ಚೆನ್ನಾಗಿತ್ತು.
ಒಂಥರ ಅನದರ್
ಒಂಥರ ಡಿಫ್ರೆಂಟ್ ಪ್ಲೇಸ್ಗೆ ಹೋಗಿ ಡಿಫ್ರೆಂಟಾಗಿ ವೈಬ್ ಇತ್ತು, ಹೋಗಿ ಚೆನ್ನಾಗಿತ್ತು ಒಂಥರ.
ಆ್ಯಂಡ್ ಮೋರ್ ಓವರ್ ನಮ್ಮಿಬ್ಬರು ಏನಂತಾರೆ ಅಟೈರ್ಸ್ ನಮ್ಗಿಷ್ಟ ಆಯಿತು ಈ ಸತಿ ಮೋರ್.
ಹ್ಞೂ ಈ ಸಲ ಈ ಡ್ರೆಸ್ಗೋಸ್ಕರ ಇಬ್ಬರು ಒಂದು ಸಪ್ರೇಟ್ ವ್ಲಾಗ್, ಟೂ ವ್ಲಾಗ್ಸ್
ಜಾಸ್ತಿ ವ್ಲಾಗ ಎಷ್ಟು ಹುಡ್ಕಿದ್ವಿ ಅಪ್ಪ. This is the chef purse purchase from online. ಇದು ಆನ್ಲೈನ್ ಡ್ರೆಸ್ಸು ಗೈಸ್.
ಆಮೇಲೆ
ಅವಳು ಬೇಕಂದ್ರೆ ಲಿಂಕ್ ಹಾಕ್ಕೊಂತಾಳೆ.
ಇದು ಸಪ್ರೇಟ್ ವೀಡಿಯೋ ಮಾಡ್ತೀನಿ.
ಲಿಂಕ್ ಬೇಕಾ? ಹಾಂ, ಅದು ಅವಳು ಗೆಟ್ ರೆಡಿ ವಿತ್ ಮೀ ಮಾಡಿದಾಳಲ್ಲ, ಅದಕ್ಕೆ ಲಿಂಕ್ ಹಾಕು, ಓಕೆನಾ?
ಹ್ಞೂ ಹ್ಞೂ ಅದಕ್ಕೆ ಲಿಂಕ್ ಹಾಕಲ್ಲ, ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ.
ಹಾಲ್ ಹಾಲ್ ಯಾ ಸೊ ಅದ್ರಲ್ಲಿ ಬರುತ್ತೆ.
ಹಾಂ, ಆ ಥರ ಒಂದು ಮಾಡ್ತೀನಿ.
So yeah, that's it for today's vlog. I hope you guys have enjoyed. That was her birthday special. Next ನಂದು
ಬಂತು ಇನ್ನೊಂದು ಟೂ ಮಂತ್ಸು ಇಲ್ಲ, ಟೂ ಮಂತ್ಸ್ ಇದೆ ಅನಿಸುತ್ತೆ ಕರೆಕ್ಟ್.
ಟೂ ಮಂತ್ಸ್, ಆಗಸ್ಟ್ ಸೆಪ್ಟೆಂಬರ್. ಹ್ಞೂ
ಇನ್ನು ಹುಡುಗಿಗೆ ಏಯ್ಟೀನು, ನಾನು ನೈನ್ಟೀನು, ದೊಡ್ಡೋಳು ನಾನು.
ಆಯ್ತಕ್ಕ. <laughs> ಸೊ ಹ್ಞೂ
ಅಮ್ಮ, ನನ್ನ ಕಷ್ಟ ನೀವು ಒಬ್ಬಳೇ ಅರ್ಥ ಮಾಡ್ಕೊಳ್ಳೋದು.
ಸೊ ಇವಾಗ ಏನು ಮಾಡೋಣ ವ್ಲಾಗ್ನ ಅಕ್ಕ ಬಂದಾದ್ಮೇಲೆ ಕಂಟಿನ್ಯೂ ಮಾಡ್ತಾಳೆ ಅವಳು. ನಾನು ಮನೆಗೆ ಹೋಗ್ತೀನಿ. ಸೊ ಅಕ್ಕ ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು ಏನೋ ಏನೋ ಮ್ಯಾಟ್ರ್ ಇದೆ ಗೈಸ್, ಏನೋ ಮ್ಯಾಟ್ರ್ ಇದೆ, ನಿಮ್ಗೆ ಅತಿ ಶೀಘ್ರದಲ್ಲಿ ಗೊತ್ತಾಗುತ್ತೆ ಮದುವೆ ಮದುವೆಗೆ ಬಂದಾಗ.
ಏನು ಮ್ಯಾಟರು, ಏನೋ ಮ್ಯಾಟರ್ ಇದೆ, ಮ್ಯಾಟರ್
ಸೊ ಅದು ಮಾತಾಡಿಕೊಂಡು ಆಂಟಿಗೂ ಬಾಯ್ ಹೇಳ್ಬಿಟ್ಟು ಹಾಂ ಹಾಂ, ಅಪ್ಲಿಕೇಶನ್.
ಅದು ಒಳ್ಳೇದಾಗಲಿ ಅಂತ ಅದು ಕೇಳೋದು. ಅಪ್ಲಿಕೇಶನ್ ಸಕ್ಸಸ್ ಆದರೆ ಎಷ್ಟೊಂದು ವ್ಲಾಗ್ ಬರುತ್ತೆ, ಇಲ್ಲ ಅಂದರೆ ವ್ಲಾಗ್ ಬರೋದು ಡೌಟ್, ಅವಳದೊಬ್ರದ್ದೇ ಬರೋದು
ಹ್ಞೂ ಹಾಂ, ಇಲ್ಲಾಂದರೆ ಫ್ಲಾಪ್ ಆಗುತ್ತೆ. ಬಟ್ it's okay, ನಮ್ಮಿಬ್ಬರು ನಮ್ಮ ಇಬ್ಬರು ಮೈಂಡು ಪ್ರಿಪೇರ್ ಆಗಿದೆ ಎರಡಕ್ಕೂ.
ಗೊತ್ತು.
ಸೊ ಯಾ, ಹ್ಞೂ
ಆದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಸೊ ಅಷ್ಟೇ, ನನ್ನ ಬರ್ಡೇ ಮುಗೀತು.
ಹ್ಞೂ ಹ್ಞೂ she'll continue the vlog.
ಇನ್ನೊಂದು ಸ್ವಲ್ಪ ಕೇಕ್ ಕಟ್ ಮಾಡಿದ್ರೆ ಅದೊಂದು ಮುಗ್ದೋಯ್ತು ನನ್ನ birthday.
I go to home.
Bye bye ಜನ, bye Bye.
Bye bye guys.